ನಮಸ್ಕಾರ. ರೂಪಾ ಮಧುಸೂದನ್ ಜೋಶಿ ಅಂತ ನನ್ನ ಹೆಸರು. ಕರುನಾಡ ಹಣತೆಯವರು ಆಯೋಜಿಸಿರುವ ಕವಿಗೋಷ್ಠಿಯಲ್ಲಿ ನನ್ನದೊಂದು ಕವನ. ಶೀರ್ಷಿಕೆ ಭೂಮಿ ಬಾನು. ನೀಲಿ ಆಗಸದ ಮೇಘಮಾಲೆ, ನೀಲಿ ಆಗಸದ ಮೇಘಮಾಲೆ, ತುಂತುರು ಹನಿಗಳ ಬಲೆಗೆ, ತಂಪನೀಯುತ್ತ ಭೂಮಿಗೆ, ಸಂಧಿಸುತ್ತ ದಿವಾಕರನ ಒಲವಿಗೆ, ಸಂಧಿಸುತ್ತ ದಿವಾಕರನ ಒಲವಿಗೆ. ಸಿಡಿಲು ಗುಡುಗಿನ ಮೋಡಿಗೆ ನವಿಲು ನಾಟ್ಯ ನಾಡಿದೆ, ಮಳೆಯಲಿ ಮಜ್ಜನ ಮಾಡಿದೆ, ಇಳೆಯು ತೊಟ್ಟಿದೆ ಹಸಿರ ಉಡುಗೆ. ಸಿಡಿಲು ಗುಡುಗಿನ ಮೋಡಿಗೆ ನವಿಲು ನಾಟ್ಯವ ನಾಡಿದೆ, ಮಳೆಯಲಿ ಮಜ್ಜನ ಮಾಡಿದೆ, ಇಳೆಯು ತೊಟ್ಟಿದೆ ಹಸಿರ ಉಡುಗೆ. ತುಂಬಿ ಹರಿಯುತ್ತ ಜಲಧಾರೆ, ವನದಿ ಹೂಗಳ ಅರಳು, ದುಂಬಿ ಇದಕ್ಕೆ ಮರುಳು, ಭೂಮಿಗೆ ಮನ್ಮಥನಾಸರೆ. ದುಂ ತುಂಬಿ ಹರಿಯುತ್ತ ಜಲಧಾರೆ, ವನದಿ ಹೂವುಗಳ ಅರಳು, ದುಂಬಿಗಳು ಇದಕ್ಕೆ ಮರುಳು, ಭೂಮಿಗೆ ಮನ್ಮಥನಾಸರೆ. ಇದೇ ಪ್ರಕೃತಿಯ ಹೆಸರು, ಹಸಿರೇ ಜನಮನದ ಉಸಿರು, ಹೃದಯವು ಬೇರೆಯ ಮಾತನು ಕೇಳದು, ಓ ಚಲುವೆಯೇ ನಿನಗೀಗ ಸೋತಿಹುದು, ಓ ಚಲುವೆಯೇ ನಿನಗೀಗ ಸೋತಿಹುದು. ನಮಸ್ಕಾರ.